ಬೇಡಲ್ಲ.
ಇವತ್ತೇನು ಈ ಬಾಂಡಿಂಗ್ ಚೆನ್ನಾಗಿದೆ ನನ್ನ ಪ್ರಕಾರ. ಆ ಫೇಸ್ನ ಒಂದು ವರ್ಸ್ಟ್ ಫೇಸಲ್ಲಿ ಬೆಸ್ಟ್ ಪರ್ಸನ್ ಸಿಕ್ಕಿ ವರ್ಸ್ಟ್ ಫೇಸ್ನ ಬೆಸ್ಟ್ ಫೇಸ್ ಆಗಿ ಮಾಡಿದ್ದು. ನಮ್ಮದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿ ಒಂದು ನಾಲ್ಕೈದು ವರ್ಷ ಆಗಿದೆ. ಎಕ್ಸಾಕ್ಟ್ ಡೇಟ್ ಟೈಮು ಎಲ್ಲ ಹೇಳೋದಕ್ಕೆ ಹೋಗಲ್ಲ.
ಹೇಳ್ಬೇಕು ಹೇಳಿ.
ಆ ಟೈಮಲ್ಲಿ ಸ್ವಲ್ಪ ಏನೋ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು, ಸರಿ ಇರಲಿಲ್ಲ. ಗೋವಾಗೆ ಹೋಗಿದ್ದೆ. ಗೋವಾಗೆ ಹೋದಾಗ ತುಂಬ ರೀಸನ್ಸಿಂದ ಮಾಡೋದಕ್ಕಾಗಿರ್ಲಿಲ್ಲ. ಬಟ್ ನಿಮ್ಮ ಪ್ರೀತಿ ವಿಶ್ವಾಸ ಈ ರೇಂಜಿಗಿದೆ ಅಂತ ಗೊತ್ತಿದೆ, ಯಾವಾಗಲೂ ಮಾಡ್ಬಿಡ್ತಿದ್ದೆ. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ದೀರಾ, ನಂಗೆ ತುಂಬಾ ದೊಡ್ಡ ವಿಷಯ. ಓಕೆ, ಟೈಮ್ ಬಂದು ಹತ್ತು ನಲ್ವತ್ತ್ಮೂರು. ನಾವಿವಾಗ ಒಂದು ಐದಾರು ನಿಮಿಷದಲ್ಲಿ ಈ ವಿಡಿಯೋನ ಮುಗಿಸ್ಬೇಕು. ಏನಪ್ಪ ವಿಷಯ ಅಂತ ಅಂದರೆ, ನಮ್ಮದು ಲವ್ ಸ್ಟೋರಿ ವ್ಲಾಗ್ ಮಾಡೋಣ ಅಂತ. ಏನಕ್ಕೆ ಅಂತ ರೀಸನ್ ಹೇಳ್ತೀನಿ ಕೇಳಿ. ಮೊನ್ನೆ ಏನೋ ಗೂಗಲ್ ಸರ್ಚ್ ಮಾಡ್ತಿದ್ದೆ, ಅದರಲ್ಲಿ ಪ್ರವೀಣ್ ಶೈವ ಅಂತ ನಾನು ಸರ್ಚ್ ಮಾಡಿದ್ರೆ ಕೆಳಗಡೆ ಪ್ರವೀಣ್ ಶೈವ ಲವ್ ಸ್ಟೋರಿ ಅಂತ ಬರ್ತಿದೆ.
ನನ್ಗೆ ಹೇಳಿಲ್ಲ, ನನ್ಗೆ.
ಅಂದ್ರೆ ಹೇಳಿರಲಿಲ್ಲ ಅವಳಿಗೆ. ಅಂದ್ರೆ ಜನಗಳು ಬೇಕು ಅವ್ರಿಗೆ ಅದು, ಅದಕ್ಕೋಸ್ಕರ ಪ್ರವೀಣ್ ಶೈವ ಲವ್ ಸ್ಟೋರಿ ಒಂದು ಸರ್ಚ್ ಮಾಡಿರೋ ಜನ ತುಂಬಾ ಸರ್ಚ್ ಮಾಡಿದ್ರು, ಒಬ್ಬರಿಬ್ರು ಸರ್ಚ್ ಮಾಡಿಲ್ಲ, ತುಂಬಾ ಜನ ಸರ್ಚ್ ಮಾಡಿದ್ದಾರೆ. ಪ್ರವೀಣ್ ಶೈವ ಲವ್ ಸ್ಟೋರಿ ಒಂದು, ಇನ್ನೊಂದು ಪ್ರವೀಣ್ ಶೈವ ಹೋಮ್ ಟೂರ್ ಒಂದು. ಅದೇ ಎರಡರಲ್ಲಿ ಒಂದನ್ನ ಇವತ್ತು ಮಾಡ್ತಿದೀವಿ ಲವ್ ಸ್ಟೋರಿ ವ್ಲಾಗ್. ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ, ನನ್ನ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ ನಿಮ್ಗೆ, ಕಂಪ್ಲೀಟ್ ಆಗಿ ಗೊತ್ತಿರುತ್ತೆ ನನ್ನ ಬಗ್ಗೆ.
ನಾನು ಕೀರ್ತನ, ಇವ್ರು ಪ್ರವೀಣ, ಇದ್ ನಾನ್ ಇವ್ರ ವೈಫ್, ಇವ್ರು ನನ್ನ ಹಸ್ಬೆಂಡ್.
ಏನಪ್ಪಾ ಅಂತಂದ್ರೆ ನಮ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿ ಒಂದು ನಾಲ್ಕೈದು ವರ್ಷ ಆಗಿದೆ. ಎಕ್ಸಾಕ್ಟ್ ಡೇಟ್ ಟೈಮು ಎಲ್ಲ ಹೇಳೋದಕ್ಕೆ ಹೋಗಲ್ಲ.
ಹೇಳ್ಬೇಕು ಹೇಳಿ.
ಡೇಟು ಟೈಮು ಎಲ್ಲ ಹೇಳೋದಾದ್ರೆ two thousand twenty one April ಅಲ್ಲ ಜೂನ್ ಜುಲೈ.
ಗೊತ್ತೇ ಇಲ್ಲ.
ಡೇಟ್ ಡೇಟ್ ಸರಿಯಾಗಿ ನೆನಪಿಲ್ಲ, ಡೇಟ್ ಸರಿಯಾಗಿ ನೆನಪಿಲ್ಲ.
ಹೋಗ್ಲಿ, ನನ್ ಪ್ರಕಾರ, ಆಹಾ ನನ್ ಪ್ರಕಾರದ್ ಬೇಡ, ನಿನ್ ಪ್ರಕಾರ. ನೀನ್ ಯಾವಾಗ ನನಗ್ propose ಮಾಡ?
Two thousand twenty one two ನಾನು ಪ್ರಪೋಸ್ ಮಾಡಿದ್ದೆ ಆದರೆ two thousand twenty two March first.
ನಮ್ ಲವ್ ಸ್ಟೋರಿ ಸ್ಟಾರ್ಟ್ ಆಗಿ ತುಂಬಾ ತಿಂಗ್ಳುಗಳಾಗೋಗಿತ್ತಾಗ್ಲೇ.
ಆಕ್ಚುಲಿ ಏನೋ ನಾವು ಪ್ರಪೋಸ್ ಮಾಡೋದಕ್ಕೂ ಮುಂಚೆ ಮದುವೆ ಆಗ್ತೀವಿ ಅಂತ ಕಮಿಟ್ ಆಗಿದ್ವಿ, ಅದಕ್ಕೋಸ್ಕರ ನಾನು ಪ್ರಪೋಸ್ ಮಾಡಿರಲಿಲ್ಲ.
ಆಕ್ಚುಯಲ್ ಡೇಟಾ ಗೊತ್ತಿಲ್ಲ ಅವ್ರಿಗೆ.
ಫಾರ್ಮಾಲಿಟೀಸ್ ಇರಲಿ ಅಂದ್ಬಿಟ್ಟು ಒಂದು ಹಂಗೆ ಪ್ರಪೋಸ್ ಮಾಡಿದೆ ಅದು.
ಹಂಗಲ್ಲ, ನೆನ್ಪಿರ್ಬೇಕು. ಅಂದ್ರೆ ನನ್ ಬರ್ಡೇನು ಮರಿಬಾರ್ದು, ಅವ್ರ ಪ್ರಪೋಸ್ ಡೇನು ಮರಿಬಾರ್ದು ಅಂತ ಒಂದೇ ದಿನ ಮಾಡಿದ್ದು ಅಂತ.
ಹ್ಮ್ ಖಂಡಿತ ಅದಕ್ಕೋಸ್ಕರನೇ ಮಾಡಿದ್ದ ಅವತ್ತು March first two thousand twenty two ಅಲ್ಲಿ ಮಾಡಿದ್ದು. ಎರಡು ವರ್ಷ ಮೂರು ವರ್ಷ ಆಗಾಗ ಬಂತು. ಹ್ಮ್ ಇನ್ನೊಂದು ನೆಕ್ಸ್ಟ್ ಬರ್ಡೇ ಬಂದ್ರೆ ಮೂರು ವರ್ಷ ಆಗುತ್ತೆ, ಆಗ್ಲೇ ಮದುವೆ ಆಗಿದೆ. ಓಕೆನಾ? ಇದು ನಮ್ದು ಲವ್ ಪ್ರಪೋಸ್ ಡೇ ಬಗ್ಗೆ. ಇನ್ನ ಲವ್ ಸ್ಟೋರಿ ಹೆಂಗ್ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ, ನನ್ನ ತಂಗಿ ಪೂಜಾ ಅಂತ, ಇವಳು ಕ್ಲಾಸ್ಮೇಟು, ಒಂದೇ ಕಾಲೇಜಲ್ಲಿದ್ರು, ಒಂದೇ ಅವಳು ಹಾಸ್ಟೆಲಲ್ಲಿದ್ಲು, ಇವಳು ಮನೇಲಿದ್ದು. ನನ್ನ ತಂಗಿ ಪೂಜಾ ಇವಳಿಗೆ ಕ್ಲಾಸ್ಮೇಟು, ಒಂದೇ ಕಾಲೇಜಲ್ಲಿ ಓದ್ತಿದ್ರು ತುಮಕೂರಲ್ಲಿ, ಅವಳು ಹಾಸ್ಟೆಲಲ್ಲಿದ್ದು, ಇವಳು ಮನೆಯಿಂದ ಕಾಲೇಜಿಗೆ ಬರ್ತಿದ್ಲು. ಅವಾಗ ಚೆನ್ನಾಗಿ ಪರಿಚಯ ಆಯ್ತು ಇವರಿಬ್ರು. ಅದಾದ್ಮೇಲೆ ನಾನ್ ಅವಳ ಪೂಜನ್ ಕಡೆಯಿಂದ ನನ್ಗೆ ಇವಳು ಪರಿಚಯ ಆದ್ಲು. ಅದಾದ್ಮೇಲೆ ಫ್ರೆಂಡ್ಶಿಪ್ ಚೆನ್ನಾಗಾಯ್ತು, ಅದಾದ್ಮೇಲೆ ಲವ್ ಸ್ಟೋರಿ ಆಯ್ತು, ಅದಾದ್ಮೇಲೆ ಮದ್ವೆ ಆಯ್ತು.
ಅಂದ್ರೆ ಫಸ್ಟ್ ಅವಳನ್ನ ಒಂದ್ ನಿಮಿಷ, ಅವಳನ್ನ ಇದ್ ಮಾಡೋದ್ ಬೇಡ. ಆಕ್ಚುಲಿ ಅವಳಿಗೆ ಗೊತ್ತಿರ್ಲಿಲ್ಲ ನಮ್ಮಿಬ್ರಿಗೆ ಪರಿಚಯ ಆಗಿದೆ ಅಂತ. ಅವಳೇ ಕೇಳಿ ಶಾಕ್ ಆಗಿದ್ದು.
ಹ್ಮ್ ಅಂದ್ರೆ ಹೆಂಗೆ ಅಂದ್ರೆ, ನನ್ ಬಗ್ಗೆ ಇವಳ ಹತ್ರ ಹೇಳಿದಾಳೆ ಆಲ್ರೆಡಿ. ಇವಳ ಹತ್ರ ಅಂದ್ರೆ ನನ್ ಬಗ್ಗೆ ಇವಳ ಹತ್ರ ಹೇಳಿದಾಳೆ, ಇವಳ ಬಗ್ಗೆ ನನ್ನ ಹತ್ರ ಹೇಳಿದಾಳೆ. ಏನ್ ಹೇಳ್ತಾರೆ ನನ್ ನನ್ ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನ್ ಪಾಸಿಟಿವ್ ಪಾಯಿಂಟ್ಸ್ ಏನಿತ್ತು ಅದನ್ನ ಮಾತ್ರ ಅವಳ ಹತ್ರ ಹೇಳಿದಾಳೆ.
ಅಂದ್ರೆ ಅವಳಿಗೆ ಆಕ್ಚುಲಿ ಇಷ್ಟ ಇತ್ತು.
ಸೊ ಅಂದ್ರೆ ಅವಳಿಗೆ ಸ್ವಲ್ಪ ಇಂಪ್ರೆಸ್ ಆಗಿತ್ತು ಅವಾಗ್ಲೇ, ಒಳ್ಳೆ ಹುಡುಗ ಅಂತ. ಆಮೇಲೆ ನನ್ನ ಹತ್ರ ಏನ್ ಹೇಳಿದ್ಲು ಅಂದ್ರೆ ಅವಳ ಬಗ್ಗೆ ಏನ್ ಕಂಪ್ಲೀಟ್ ಆಗಿ ಹೇಳಿದ್ಲು ನನ್ಗೆ ಅವಳ ಬಗ್ಗೆ ಎಲ್ಲ. ಸೊ ನನ್ಗೂ ಇಷ್ಟ ಆಗಿತ್ತು. ಅದಾದ್ಮೇಲೆ ಮೈನ್ ರೀಸನ್ ಬಂದು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಒಂದು ವರ್ಸ್ಟ್ ಫೇಸ್ ಅಲ್ಲಿ ಇದೆ ನಾನು, ತುಂಬಾನೇ ವರ್ಸ್ಟ್ ಫೇಸ್. ಅವಳಿಗೂ ಆ ಟೈಮ್ ಅದೇ ತರ ಇತ್ತು, ಇಬ್ರಿಗೂ ಸೇಮ್ ಕಂಡೀಷನ್ ಅಲ್ಲಿ ನಾವು ಸಿಕ್ಕಿದ್ವಿ. ನನ್ನ ಲೈಫಲ್ಲಿ ಯಾರೋ ಒಬ್ರು ಬೇಕಾಗಿತ್ತು ಅವಾಗ, ಆ ಟೈಮಲ್ಲಿ ಅವಳು ಸಿಕ್ಕಿದ್ಲು. ಆ ಥರ ಆಗಿತ್ತು. ಅದರಿಂದ ಒಂದು ಬಾಂಡಿಂಗ್ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂತೀನಿ. ಹೆಂಗಪ್ಪ ಅಂತಂದ್ರೆ, ಗೋವಾಗ್ ಹೋಗಿದ್ದೆ ಆ ಟೈಮಲ್ಲಿ, ಸ್ವಲ್ಪ ಏನೋ ಆಗಿತ್ತು, ಪ್ರಾಬ್ಲಮ್ ಆಗಿತ್ತು, ಸರಿ ಇರ್ಲಿಲ್ಲ.
ಆಕ್ಚುಲಿ
ಗೋವಾಗ್ ಹೋಗಿದ್ದೆ. ಗೋವಾಗ್ ಹೋದಾಗ
ಹಾ, ಗೋವಾಗ್ ಹೋಗೋ ದಿನಾನೇ ನಾನ್ ನೀವು ನನಗೆ ಕಾಲ್ ಮಾಡಿದ್ದು.
ಹ್ಮ್
ಅವತ್ತೇ ಮಾತಾಡಿದ್ ನಾವು ಫಸ್ಟ್.
ಅದಕ್ ಮುಂಚೆ ಚಾಟ್ ಮಾಡ್ತಿದ್ದೆ.
ಹಾ,
ನಾನು ಗೋವಾಗ್ ಹೋಗೋ ದಿನ ಅವಳು ಕಾಲ್ ಮಾಡಿದ್ದು. ಏನ್ ವಿಷಯ ಅಂತಂದ್ರೆ, ಎರಡು ದಿನ ಗೋವಾಗ್ ಹೋಗಿ ಗೋವಾಯಿಂದ ಬರೋವರ್ಗುನು ಅವಳ ಜೊತೆ ಫೋನಲ್ಲೇ ಮಾತಾಡ್ಕೊಂಡಿದ್ದೀನಿ. ನಾನು ಗೋವಾನ ಎಷ್ಟು ಎಕ್ಸ್ಪ್ಲೋರ್ ಮಾಡಿದೀನಿ ಅನ್ನೋದ್ಕಿಂತ ಇವಳನ್ನ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿದೆ ಆ ಎರಡು ದಿನದಲ್ಲಿ. ಸೊ ಅವಾಗ ಒಂದೇನೋ ಕನೆಕ್ಷನ್ ಜಾಸ್ತಿ ಆಯ್ತು ಸ್ಟೂಡೆಂಟ್ಸ್. ಸೊ ಈ ತರ ನಮ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು. ಇನ್ ಮುಂದೆ ಇವ್ರು ಹೇಳ್ಕೊತಾರೆ, ಹೇಳಿ ಮೇಡಮ್.
ಏನಿಲ್ಲ, ಅದೇ ಅಂದ್ರೆ ಅವಾಗ ಅಲ್ಲಿ ಗೋವಾದಲ್ಲಿ ಇದ್ದಾಗ ಮಾತಾಡ್ಕೊಂಡಂಗೆ ಅವ್ರು ಫಸ್ಟ್ ಟೈಮು ಹೋಗ್ಬಿಟ್ಟು ಆ ಬೀಚ್ ಅಲ್ಲಿ ಮರಳಿರುತ್ತೆ ನೋಡಿ, ಅದ್ರ ಮೇಲೆ ನನ್ನ ಹೆಸರು ಬರ್ದ್ಬಿಟ್ಟು ಹಿಂಗ್ ಹಾರ್ಟ್ ಹಾಕಿದ್ರು. <laughs> ಚೆನ್ನಾಗಿತ್ತು.
ಬಾಗಾ ಬೀಚಲ್ಲಿ ಬಾಗಾ ಬೀಚಲ್ಲಿ
ಅದ್ ಫೋಟೋ ಮೊಬೈಲ್ ಇಬ್ರದು ಕಳ್ದೋಗ್ಬಿಡ್ತು, ಎಲ್ಲ ಹೊರ್ಟೋಗ್ಬಿಡುತ್ತೆ ಹೊರ್ಟೋಗ್ಬಿಡ್ತು.
ಹ್ಮ್
ಎಷ್ಟೊಂದ್ ಫೋಟೋಸ್ ಇಲ್ದಂಗ ಆಗೋಯ್ತು.
ನಾನು ಫೋನ್ ಕಳ್ಕೊಂಡೆ, ಇವಳು ಫೋನ್ ಕಳ್ಕೊಂಡ್ಲು. ಅದೇ ಸಿಂಪಲ್ ಲವ್ ಸ್ಟೋರಿ ಅಂತಂದ್ರೆ ಒಂದ್ ಮಿನಿಟ್ ಅಲ್ಲಿ ಬಿಡಮ್ಮ, ಏನ್ ಹೇಳ್ತೀಯ?
ಅಷ್ಟೇ, ಎಲ್ಲ ಎಷ್ಟೊಂದ್ ವಿಡಿಯೋಸ್ ಅಲ್ಲೆಲ್ಲ ಹೇಳಿದೀವಿ ಆಗ್ಲೇ.
ನಮ್ ಬಗ್ಗೆ ಅಂದ್ರೆ ಹೆಂಗ್ ಗೊತ್ತಾ, ನಮ್ಮನ್ನ ಮುಂಚೆಯಿಂದ ಯಾರು ನೋಡ್ಕೊಂಡ್ ಬಂದಿದ್ರು ಅವ್ರಿಗೆ ಫುಲ್ ಕ್ಲಾರಿಟಿ ಇರುತ್ತೆ, ನಾನೇನು ಇವಳೇನು, ಆ ನಮ್ ಲವ್ ಸ್ಟೋರಿ ಗೊತ್ತಿರುತ್ತೆ.
ನಾವು ಪರ್ಟಿಕ್ಯುಲರ್ ಅಂತ ಹೇಳಿಲ್ಲ, ಬಟ್
ಮತ್ತೆ ರೀಕ್ರಿಯೇಟ್ ಕೂಡ ಮಾಡಿದೀನಿ, ನೀವು ನೋಡ್ಬೋದು ಹೋಗಿ. ರೀಕ್ರಿಯೇಟ್ ಏನೋ ರೀಕ್ರಿಯೇಟಿಂಗ್ ಅವರ್ ಫಸ್ಟ್ ಡೇಟ್ ಅಂತ ಒಂದು ಯೂಟ್ಯೂಬಲ್ಲಿ ವಿಡಿಯೋ ತುಂಬಾ ಚೆನ್ನಾಗಿ ಬಂದಿದೆ. ಅವತ್ತೇನೇನ್ ಆಗಿತ್ತು ಅದನ್ನೆಲ್ಲ ರೀಕ್ರಿಯೇಟ್ ಮಾಡಿದ್ವಿ. ನಂಗೆ ತುಂಬಾನೇ ಇಷ್ಟ, ಎಷ್ಟೊಂದ್ ಸಲ ನಾನೇ ಹಾಕೊಂಡ್ ಹಾಕೊಂಡ್ ನೋಡಿದೀನಿ ವಿಡಿಯೋನ.
ಬೇಡಲ್ಲ.
ಬೇರೆ ಏನಾದ್ರು ಹೇಳ್ಬೇಕು ರವಿ.
ಹ್ಮ್ ಅದೇ ಹಂಗಾಗಿತ್ತು. ಅದಾದ್ಮೇಲೆ ಏನೋ ಒಂದು ಮೂರು ವರ್ಷ ಲವ್ ಮಾಡಿದ್ವಿ. ಲವ್ ಮಾಡಿದ್ಮೇಲೆ ಮನೇಲಿ ಹೇಳಿ ಮನೇಲಿ ಒಪ್ಸಿ ಮನೆಯವ್ರ ಮುಂದೆನೆ ಮದ್ವೆ ಆಗಿದ್ದೀವಿ. ಮದ್ವೆ ಸ್ಟೋರಿ ಬೇಕಂತ ಅಂದ್ರೆ ಕಮೆಂಟ್ ಮಾಡಿ, ಒಂದು ಟ್ರಾಜಿಡಿ ಆಗಿ ಆ ಏನೋ ಅಷ್ಟು ಈಸಿಯಾಗಂತೂ ಆಗ್ಲಿಲ್ಲ.
ಅಂದ್ರು ಲವ್ ಅಂದ್ರೆ ಲವ್ ಮ್ಯಾರೇಜ್ ಅಂದ್ರೆ ಇದ್ದೇ ಇರುತ್ತಲ್ವ ಲವ್, ಅದ್ರಲ್ಲೂ ಲವ್ ಕಮ್ ಅರೇಂಜ್ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡ್ಲೇಬೇಕಾಗತ್ತೆ.
ಮೂರ್ ತಿಂಗಳು ಮೂರ್ ತಿಂಗಳು
ಆ ತರನೇ ನಮ್ದು ಆಯ್ತು ಅಷ್ಟೇ. ಇವಾಗ ಹೇಳಿದ ತಕ್ಷಣ ಯಾರು ಒಪ್ಕೊಬಿಡಲ್ಲ ಅಲ್ವಾ, ನಾವು ಒಪ್ಸಿ
ಆಕ್ಚುಲಿ ಒಪ್ಕೊಂಡಿದ್ರು.
ಅಂದ್ರೆ ಹೇಳಿದ ತಕ್ಷಣ ಅಂತೂ ಒಪ್ಕೊಂಡಿರ್ಲಿಲ್ಲ ಇವ್ರು ಹೇಳ್ದಂಗೆ ಒಪ್ಸಿದ್ವಿ.
ಅದು ಅಂದ್ರೆ ಹೆಂಗ್ ಗೊತ್ತಾ, ಒಂಚೂರು ಏನೋ ಪ್ರಾಬ್ಲಮ್ ಆಗಿ ಸಾಲ್ವ್ ಆಯ್ತು. ನಿಮ್ಗೆ ಏನಾದ್ರೂ ಕಂಪ್ಲೀಟ್ ಮದ್ವೆ ಡೀಟೇಲ್ಸ್ ಬೇಕಂತ ಅಂದ್ರೆ ಹೆಂಗಾಯ್ತು, ಏನಾಯ್ತು, ಎಲ್ಲಾದ್ವಿ, ಹೆಂಗಾದ್ವಿ ಎಲ್ಲಾದು ಬೇಕಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಹಾ,
ಯಾವ ತರ ನೀವು ಗೂಗಲ್ ಅಲ್ಲಿ ಹೋಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿರಲ್ಲ ಗುರು Praveen Shaiva love story ಅಂತ. ನಂಗೆ ನಿಜ ನಾನು ವಿಡಿಯೋನ ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಟಿದ್ದೆ, ಮಾಡೋಣ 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 ಅಂತ. ಯಾವಾಗ ನೀವು ಇಷ್ಟೊಂದು ಕ್ಯೂರಿಯಾಸಿಟಿ ತೋರಿಸಿದ್ರು ನನ್ ಮೇಲೆ, ನಾನ್ ಅದಕ್ಕೆ ಒಂದೇನೋ ಬೆಲೆ ಕೊಟ್ಟಿಲ್ಲ ಅಂದ್ರೆ ಅರ್ಥ ಇರಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಮಾಡ್ತಿದ್ದೀನಪ್ಪ ಲವ್ ಸ್ಟೋರಿ ಬ್ಲಾಗ್. ಆ ಫೇಸ್ ಇಂದ ನಾನು ಇವತ್ತೇನ್ ಈ ಬಾಂಡಿಂಗ್ ಚೆನ್ನಾಗಿದೆ ನನ್ನ ಪ್ರಕಾರ. ಆ ಫೇಸ್ ಇಂದ ಒಂದು ವರ್ಸ್ಟ್ ಫೇಸ್ ಅಲ್ಲಿ ಬೆಸ್ಟ್ ಪರ್ಸನ್ ಸಿಕ್ಕಿ ವರ್ಸ್ಟ್ ಫೇಸ್ ನ ಬೆಸ್ಟ್ ಫೇಸ್ ಆಗಿ ಮಾಡಿದ್ದು ಅವಳಿಗೆ ನಾನು, ನನಗೆ ಅವಳು ಅಷ್ಟೇ. ಅವಾಗಿಂದ ತುಂಬಾ ಚೆನ್ನಾಗಾಯ್ತು. ಅದಾದ್ಮೇಲೆ ಏನು ಯಾವತ್ತೂ ಅವಳು ಏನು ಯಾವತ್ತೂ ಮದ್ವೆ ಆಗ್ತೀಯಾ ಅಂತ ಏನ್ ಕೇಳಿಲ್ಲ. ಗೊತ್ತಾಯ್ತು ನಾವು ಮದ್ವೆ ಆಗ್ತೀವಿ ಅಂತ, ಅದೇನೋ ಗೊತ್ತಿಲ್ಲ, ಯಾರೋ ಪ್ರಪೋಸ್ ಹ್ಮ್ ಯಾರೋ ಹೋಗಿ ಪ್ರಪೋಸ್ ಮಾಡ್ತಾರೆ, ಮದ್ವೆ ಆಗ್ತೀಯಾ ಅಂತ ಹೇಳ್ತಾರೆ, ಅವೆಲ್ಲ ಏನಿಲ್ಲ.
ಫುಲ್ ಕ್ಲಾರಿಟಿ
ನಮ್ದೇನು ಡೈರೆಕ್ಟ್ ಯಾವಾಗ ಆಗ್ತೀವಿ ಅಂತ ಯೋಚನೆ ಮಾಡ್ತಿದ್ವಿ. ಆಗ್ತೀಯಾ ಅಂತ ಕೇಳಲಿಲ್ಲ, ಯಾವಾಗ ಆಗ್ತೀಯಾ ಯಾವಾಗ ಆಗ್ತೀವಿ ಅಂತ ಯೋಚನೆ ಮಾಡ್ತಿದ್ವಿ. ಆ ತರ ಆಯ್ತು. ಎನಿಥಿಂಗ್ ಎಲ್ಸ್?
ಗೊತ್ತ ಅಂದ್ರೆ ಹಿಂಗ್ ಸಡನ್ ಆಗಿ ಮಾತಾಡ್ಬೇಕು ಅಂತ ಏನು ಗೊತ್ತಾಗಲ್ಲ.
ನಾನು ಸಡನ್ ಆಗಿ ಮಾತಾಡ್ಬೇಕಂತಾನೆ ಮಾಡಿದ್ದು.
ಅದೇ ಏನು ಗೊತ್ತಾಗಲ್ಲ.
ಏನಂದ್ರೆ ನಾನ್ ಇದನ್ನ ಪ್ರೀ ಪ್ಲಾನ್ ಮಾಡ್ಕೊಂಡು ಮಾತಾಡಕ್ ಬಂದಿದ್ರೆ ನೆನ್ಸ್ಕೊಂಡ್ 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 ಹೇಳ್ತಿದ್ವಿ. ಇವಾಗ ನಮ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳಿದ್ವಿ, ಅದು ಟ್ರೂ ಆಗಿದೆ. ಅದಕ್ಕೋಸ್ಕರ ನಾನು ಇವಳಿಗೂ ಕೂಡ ಹೇಳಿಲ್ಲ ನಾನು ಈ ತರ ಲವ್ ಸ್ಟೋರಿ ವ್ಲಾಗ್ ಮಾಡ್ತೀವಿ ಅಂತ. ನಾನು ಕ್ಯಾಮ್ರಾ ಸೆಟ್ ಮಾಡ್ಬೇಕಾದ್ರೆ ಅವಳಿಗೆ ಗೊತ್ತಾಯ್ತು ಏನಕ್ಕೆ ಅಂತ ಕೇಳಿದೆ, ಅವಾಗ ಹೇಳಿ ಲವ್ ಸ್ಟೋರಿ ವ್ಲಾಗ್ ಮಾಡ್ಬೇಕಂತ. ಆ ಥರ ಏನ್ ಹೇಳಿದ್ವೋ ಇಷ್ಟು ಮಾತ್ರ ಆಗಿದೆ ನಮ್ಮ ಲೈಫಲ್ಲಿ, ಅದನ್ನೇ ನಿಮ್ ಮುಂದೆ ಇಟ್ಟಿದ್ದೀವಿ. ಇದ್ರಲ್ಲಿ ಯಾವುದೇ ಉಪ್ಪು ಖಾರ ಹುಳಿ ಏನು ಸೇರ್ಸಿಲ್ಲ, <laughs> ಸೇರ್ಸಕ್ ಬರೋದು ಇಲ್ಲ ನಮ್ಗೆ. ಇಷ್ಟ ಆಗಿದ್ದು ಸ್ನೇಹಿತರೆ ನಮ್ದು ಲವ್ ಸ್ಟೋರಿ. ಫಸ್ಟ್ ಮೀಟ್ ಬಂದ್ಬಿಟ್ಟು ನಮ್ದು ಮಂದಾರಗಿರಿ ಹಿಲ್ಸ್ ಅಲ್ಲಿ ಆಗಿತ್ತು, ಪಿಕಾಕ್ ಹಿಲ್ಸ್ ಅಲ್ಲಿ.
ಪಿಕಾಕ್ ಹಿಲ್
ಡೇಟ್ ಬಂದು ಇವಳು ಹೇಳ್ತಾಳೆ, ನೀನ್ ಹೇಳೋ, ನಿಂಗ್ ಮರ್ತೋಗಿರುತ್ತೆ.
ಹೇಳು. ನಾನ್ ನಾನ್ ಇಲ್ಲ, ನಾನ್ ಮಂತ್ ಹೇಳ್ತೀನಿ, ನೀನ್ ಡೇಟ್ ಹೇಳು, ಓಕೆನಾ?
ಹಾ ಹೇಳು.
ಆಗಸ್ಟ್.
Seventh August.
ಎಂಥವ್ರು ಗೊತ್ತಾ?
August seven
ನಾನು ಡೇಟ್ ಹೇಳ್ಬೇಕಾಗಿತ್ತು, ಮಿಸ್ ಮಾಡ್ಕೊಂಬಿಟ್ಟೆ. ಶಿಟ್.
August seventh actually ಅವಳು ಮಂತ್ ಹೇಳಿದ್ರೆ ನಂಗೆ ಏನೋ ಡೇಟ್ ಹೇಳಿದ್ರೆ ನಂಗೆ ಮಂತ್ ಗೊತ್ತಾಗ್ತಿರ್ಲಿಲ್ಲ. ಆಗಸ್ಟ್ ಸೆವೆಂತ್ ನಾವು ಫಸ್ಟ್ ಮೀಟ್ ಆಗಿದ್ವಿ ಮಂದಾರಗಿರಿ ಹಿಲ್ಸ್ ಅಲ್ಲಿ. ಅದಾದ್ಮೇಲೆ ಸೆಕೆಂಡ್ ಮೀಟ್ ಬಂದು
ಒರಾಯನ್ ಮಾಲ್.
ಒರಾನ್ ಮಾಲ್ ಅಲ್ಲಿ. ಅವಾಗ ಪೂಜಾ ಶಾಕ್ ಅಂದ್ರೆ ಶಾಕು ಅಂದ್ರೆ ಪಾಪ ಇವಾಗ್ಲೂ ಸಾರಿ ಕೇಳ್ಬೇಕು ಪೂಜನ್ಗೆ.
ಅದು
ಫಸ್ಟ್ ಮೀಟ್ ಆದಾಗ ಪೂಜನೆ ಬೈಪಾಸ್ ಮಾಡಿದ್ವಿ, ಸಾರಿ ಪೂಜಾ. ಇದಾಗಿತ್ತು ನಮ್ದು love story vlog. I hope ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಅನ್ನೋದ್ಕಿಂತ ನಿಮ್ಗೆಲ್ಲ ಒಂದು ಕ್ಲಾರಿಟಿ ಬಂತು ಅಂತ ಅನ್ಕೋತೀನಿ. ಏನಕ್ಕೆ ಅಂದ್ರೆ ಗೂಗಲ್ ಮಾಡಿ ಕೇಳಿರೋ ಕ್ವಶನ್ನ ಆನ್ಸರ್ ಮಾಡಿದ್ದೀನಿ, ಇನ್ನೇನು ಇಲ್ಲ ಅಂತ ಅನ್ಕೊಂಡಿದ್ದೀನಿ ನಮ್ಮ ಮಧ್ಯ ಹೇಳೋದಕ್ಕೆ. ಇನ್ನ ಇನ್ನು ಒಂದಂತ ಅಂದ್ರೆ ಏನೋ ಹೋಮ್ ಟೂರ್ ಅಂತ ಕೇಳಿದಿರಾ, ಮತ್ತೆ ಇನ್ನೊಂದು ನಾನೇ ಒಂದು ಹೇಳ್ತಿದ್ದೀನಿ ನಿಮ್ಗೆ ಆಪ್ಷನ್ ಕೊಡ್ತಿದ್ದೀನಿ, ಮದ್ವೆ ಟೂರು.
ಮದ್ವೆ ಮದ್ವೆ ಟೂರ್ ಅಲ್ಲ,
ಅಂದ್ರೆ ಮದ್ವೆ ಟೂರ್ ಅಂದ್ರೆ ಪ್ರೋಸೆಸ್ ಟೂರು. ಹೆಂಗಾಯ್ತಂದ್ರೆ ಏನಾಯ್ತು, ಪ್ರಾಬ್ಲಮ್ ಆಯ್ತಾ, ಪ್ರಾಬ್ಲಮ್ ಆಗಿದ್ರೆ ಹೆಂಗ್ ಫೇಸ್ ಮಾಡಿರ್ತೀವಿ, ಇಲ್ಲ ಪ್ರಾಬ್ಲಮ್ ಆಗಿದ್ರೆ ಎಲ್ಲ ಒಪ್ಕೊಬಿಟ್ರಾ, ಏನ್ ಕತೆ, ಎಲ್ಲಾಗಿದ್ವಿ, ಎಲ್ಲ ನಿಮ್ ಮುಂದೆ ಇಡ್ತೀನಿ ಸ್ನೇಹಿತರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಗೂಗಲಲ್ಲೆಲ್ಲ ಸರ್ಚ್ ಮಾಡೋದು ಬೇಡಪ್ಪ, ಅಂದ್ರೆ ನಂದು ಕಮೆಂಟ್ ಬಾಕ್ಸಲ್ಲಿ ಬರೆದ್ರೆ ಸಾಕು, ಪ್ರವೀಣ ನನಗೆ ನಿಂದು ಮ್ಯಾರೇಜ್ ಸ್ಟೋರಿ ಮಾಡಪ್ಪ ಅಂದ್ರೆ ಖಂಡಿತ ಮಾಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ ದಯವಿಟ್ಟು ಸಾರಿ, ನಾನು ಆ್ಯಕ್ಚುಲಿ ಫಿಫ್ಟಿ ಕೆಗೆ ಮಾಡೋಣ ಅಂತ ಅನ್ಕೊಂಡಿದ್ದೆ ಲವ್ ಸ್ಟೋರಿ ವ್ಲಾಗ್ನ, ತುಂಬ ರೀಸನ್ಸಿಂದ ಮಾಡೋದಕ್ಕಾಗಿರ್ಲಿಲ್ಲ. ಬಟ್ ನಿಮ್ಮ ಪ್ರೀತಿ ವಿಶ್ವಾಸ ಈ ರೇಂಜಿಗಿದೆ ಅಂತ ಗೊತ್ತಿದೆ, ಯಾವಾಗಲೂ ಮಾಡ್ಬಿಡ್ತಿದ್ದೆ. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ದೀರಾ, ನಂಗೆ ತುಂಬಾನೇ ದೊಡ್ಡ ವಿಷಯ. ನಾನು ಈಗ ಏನೋ ನನಗೊಂದು ಆಸೆ ಇತ್ತು ಗೂಗಲಲ್ಲಿ ಬರ್ಬೇಕಿತ್ತಂತ, ಬಂದ್ಬಿಟ್ಟೆ ಬಿಡಿ, ಗೂಗಲಲ್ಲಿ ಬಂದೆ. ಇನ್ನೊಂದಂದ್ರೆ ಬ್ರೌಸಿಂಗ್ ಹಿಸ್ಟ್ರಿಲಿ ಬಂದ್ಬಿಟ್ನಲ್ಲ, ಹೈಲೈಟ್ಸ್ ಅದು ಆಕ್ಚುಲಿ ಗೂಗಲಲ್ಲಿ ಹೈಲೈಟ್ಸ್ ಅದು. ಏನೋ ಯಾರೋ ನಮ್ಮ ಬಗ್ಗೆ ಸರ್ಚ್ ಮಾಡಿ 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 ಗೂಗಲ್ ತಗೋಬಿಟ್ಟಿರುತ್ತೆ. ಪ್ರವೀಣ್ ಶೈವ ಅಂದ ತಕ್ಷಣ ಕೆಳಗಡೆ ಪ್ರವೀಣ್ ಶೈವ ಲವ್ ಸ್ಟೋರಿ ಬೇಕಾ, ಪ್ರವೀಣ್ ಶೈವ ಹೋಮ್ ಸ್ಟೋರಿ ಬೇಕಾ, ಏನೋ ಹೋಮ್ ಟೂರ್ ಬೇಕಾ, ಈ ತರ ಬಂತು. ಸೊ ಸ್ನೇಹಿತರೆ ಅಷ್ಟೇ, ಒಂದು ತಮ್ನೇಲ್ ಫೋಟೋ ಇಟ್ಕೊಬಿಡ್ತೀವಿ ಲವ್ ಸ್ಟೋರಿ ಬ್ಲಾಗ್ ಅಂತ. ಹೆಂಗ್ ಇಟ್ಕೊಳ್ಳೋಣ thumbnail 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 ಕುತ್ಕೊಂಡಿರ್ತಾರೆ, ಚೆನ್ನಾಗಿರುತ್ತಲ್ಲ. ತಡ್ರಿ ಇದನ್ನ ಹಿಂಗೆ ಇಟ್ಕೊಡ್ತೀನಿ,
ಬೇಡ ಬೇಡ, ಹಿಂಗೆ ನಾರ್ಮಲ್ ಆಗಿ ನಾವು ಫೋಟೋ ತಕೊಳ್ತೀವಲ್ಲ ಹಂಗ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ಅಲ್ಲೇ ನಿಂತ್ಕೊ.
ಇರು
ಲವ್ ಸ್ಟೋರಿ ಹಂಗೆ ಲವ್ ಸ್ಟೋರಿ ಹಿಂಗೆ ಇನ್ನೊಂದು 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 ಲವ್ ಸ್ಟೋರಿ.
ಸಾಕ್ ಬಾ.
ಓಕೆ
ನಾವಿಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಟಾಟಾ ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಹೇಳಿ, ಇನ್ಯಾರ ಡೌಟ್ಸ್ ಇದೆಯಾ
ಏನೂ ಇಲ್ಲ, ಇದ್ರೆ ಕೇಳಿ ಹೇಳ್ತಾರೆ.
ಪ್ರವೀಣ್ ಶೈವ ಬಗ್ಗೆ, ಕೀರ್ತನ ಪ್ರವೀಣ್ ಅವ್ರ ಬಗ್ಗೆ ಏನಾದ್ರು ಡೌಟ್ ಇದೆಯಾ? ಇದೇ ದಯವಿಟ್ಟು ಹೇಳಿ ಸ್ನೇಹಿತರೆ. We are for hit, we clear all your doubts.
ಓಕೆ, ತುಂಬಾ ಧನ್ಯವಾದಗಳು. ಆ, ನಿಮ್ಮ ಪ್ರೀತಿ, ವಿಶ್ವಾಸ, ಆಕಾರ, ಆರೈಕೆ. ಏಯ್, ಏನ್ ಮಾಡ್ತಿದ್ಯಾ?
ಡ್ಯಾನ್ಸ್.
ಇನ್ನೊಂದ್ಸಲ ಮಾಡು.
ನಿಂಗೆ ಇರಿಟೇಟ್ ಮಾಡ್ಬೇಕಲ್ಲ ಈಗ ನಾನು.
ಹೋಗತ್ತೆ ಸೈಡಿಗೆ ಹೋಗ್. ಮಾತಾಡಕ್ ಬಿಡು, ಮುಗಿಸ್ಬಿಡ್ತೀನಿ.
ರಂಗನಾಥ ಸ್ವಾಮಿ ದೇವಾಲಯ.
ಓಕೆ ಸ್ನೇಹಿತರೆ, ಇಷ್ಟ ಆಗಿತ್ತು ನಮ್ದು ಲವ್ ಸ್ಟೋರಿ ವ್ಲಾಗ್. ಸ್ನೇಹಿತರೆ, ಇಷ್ಟ ಆಗಿತ್ತು ನಮ್ದು ಲವ್ ಸ್ಟೋರಿ ವ್ಲಾಗ್. ಈಗ ಹೋಗಿ ಮುಗ್ಸೋಣ, ಹೇಳ್ತೀರಾ? ಹ್ಮ್ ಹ್ಮ್.